ಬೇವಿನ ಮರದ ಕೆಳಗೆ ಬರೀ ಎರಡು ಎಮ್ಮೆಗಳಿಂದ ಶುರು ಮಾಡಿದ ಫಾರ್ಮ್ ಇವತ್ತು ಎಪ್ಪತ್ತಕ್ಕೂ ಹೆಚ್ಚು ಹೈ ಕ್ವಾಲಿಟಿ ಎಮ್ಮೆಗಳ ದೊಡ್ಡ ಡೈರಿ ಫಾರ್ಮಿಂಗ್ ಆಗಿದೆ. ನಮಸ್ಕಾರ ಸ್ನೇಹಿತರೆ, ಎಮ್ಮೆ ಸಾಕಾಣಿಕೆ ಅಥವಾ ಡೈರಿ ಫಾರ್ಮಿಂಗ್ ಅಂದ್ರೆ ಅದರಲ್ಲಿ ಏನ್ ಲಾಭ ಇದೆ, ಬರೀ ಕಷ್ಟ ಅಲ್ವಾ ಅಂತ ಮೂಗು ಮುರಿಯೋರು ಜಾಸ್ತಿ. ಆದ್ರೆ ಇಲ್ಲೊಬ್ರು ದಿಟ್ಟ ಹೆಣ್ಣು ಮಗಳು ಇದೇ ಎಮ್ಮೆ ಸಾಕಾಣಿಕೆಯಲ್ಲಿ ವರ್ಷಕ್ಕೆ ಬರೋಬ್ಬರಿ ಒಂದು ಕೋಟಿ ರೂಪಾಯಿ ವಹಿವಾಟು ನಡೆಸುತ್ತಿದ್ದಾರೆ. ಹೌದು, ಕೇವಲ ಹನ್ನೊಂದನೇ ವಯಸ್ಸಿನಲ್ಲಿ ತಂದೆಗೆ ಸಹಾಯ ಮಾಡಲು ಶುರು ಮಾಡಿದ ಇವರು ಇಂದು ರಾಷ್ಟ್ರ ಮಟ್ಟದ ಗೋಪಾಲ ರತ್ನ ಪ್ರಶಸ್ತಿ ಪಡೆದ ಸಾಧಕಿ. ಇವರ ಬಳಿ ಯಾವುದೇ ಮ್ಯಾಜಿಕ್ ಇಲ್ಲ, ಇರೋದು ಒಂದೇ ಮಂತ್ರ, ಅದುವೇ ವೈಜ್ಞಾನಿಕ ಕೃಷಿ ಮತ್ತು ಛಲ. ಬೈಕ್ ಮೇಲೆ ಹಾಲು ಮಾರುತ್ತಿದ್ದ ಹುಡುಗಿ ಸ್ವಂತ ಪಿಕಪ್ ಟ್ರಕ್ ಮಾಲಕಿಯಾಗಿದ್ದು ಹೇಗೆ? ಒಂದು ರೂಪಾಯಿ ಸಾಲ ಇಲ್ಲದೆ ಇವರು ಒಂದು ಸಾಮ್ರಾಜ್ಯ ಕಟ್ಟಿದ್ದು ಹೇಗೆ? ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಇವರ ಹೆಸರು ಶ್ರದ್ಧಾ ಧವನ್. ಮಹಾರಾಷ್ಟ್ರದ ಅಹಲ್ಯನಗರ್ ಇವರ ಊರು. ಇವರ ತಂದೆ ಸತ್ಯವಂತ್ ಧವನ್. ಇವರು ಅಂಗವಿಕಲರಾಗಿದ್ದರೂ ಅವರು ಎಮ್ಮೆ ವ್ಯಾಪಾರ ಮಾಡುತ್ತಿದ್ದರು. ಮನೆಯ ಕಷ್ಟ ನೋಡಲಾಗದ ಶ್ರದ್ಧಾ ಅವರು ತಮ್ಮ ಹನ್ನೊಂದನೇ ವಯಸ್ಸಿಗೆ ತಂದೆಗೆ ಸಹಾಯ ಮಾಡಲು ನಿಂತರು. ಆರಂಭದಲ್ಲಿ ಇವರು ಹನ್ನೊಂದನೇ ತರಗತಿಯಲ್ಲಿದ್ದಾಗ ಕಾಲೇಜಿಗೆ ಹೋಗುವ ವಯಸ್ಸಿನಲ್ಲಿ ಬೈಕ್ ಮೇಲೆ ಹಾಲಿನ ಕ್ಯಾನ್ ಇಟ್ಕೊಂಡು ಡೈರಿಗೆ ಹಾಲು ಹಾಕ್ತಾ ಇದ್ರು. ಆಗ ದಿನಕ್ಕೆ ಸ್ವಲ್ಪ ಪ್ರಮಾಣದ ಹಾಲು ಇತ್ತು. ಶ್ರದ್ಧಾ ಅವರು ಅವರಿಗೆ ಏನಾದರೂ ಸಾಧಿಸಬೇಕೆಂಬ ಹಂಬಲವಿತ್ತು. ಹಗಲು ರಾತ್ರಿ ಎನ್ನದೆ ತಾವೇ ಮೇವು ತಂದು ಎಮ್ಮೆಗಳಿಗೆ ಉಪಚರಿಸಿ ಹಾಲಿನ ಉತ್ಪಾದನೆಯನ್ನು ಹೆಚ್ಚಿಸಿದರು. ಯಾವಾಗ ಹಾಲಿನ ಪ್ರಮಾಣ ಜಾಸ್ತಿ ಆಯಿತು, ಬೇರೆಯವರ ವಾಹನದಲ್ಲಿ ಹಾಲು ಕಳಿಸೋದು ಕಷ್ಟ ಆಯಿತು. ಆಗ ಶ್ರದ್ಧಾ ಅವರು ಧೈರ್ಯ ಮಾಡಿ ಸ್ವಂತ ಪಿಕಪ್ ವಾಹನವನ್ನು ಖರೀದಿಸಿದರು. ಅಷ್ಟೇ ಅಲ್ಲ, ತಾವೇ ಡ್ರೈವಿಂಗ್ ಸೀಟ್ ಹತ್ತಿದರು. ಮೇವು ತರೋದ್ರಿಂದ ಹಿಡಿದು ಹಾಲು ಸಾಗಿಸುವವರೆಗೆ ಎಲ್ಲವನ್ನೂ ಒಬ್ಬರೇ ನಿರ್ವಹಿಸಿದರು. ಬೇವಿನ ಮರದ ಕೆಳಗೆ ಬರೀ ಎರಡು ಎಮ್ಮೆಗಳಿಂದ ಶುರುವಾದ ಫಾರ್ಮ್ ಇಂದು ಹೈಟೆಕ್ ರೂಪ ಪಡೆದಿದೆ. ಇಂದು ಇವರು ಫಾರ್ಮ್ನಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಮ್ಮೆಗಳು, ದಿನಕ್ಕೆ ಸುಮಾರು ನಾಲ್ಕುನೂರಿಂದ ಐದುನೂರು ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದೆ. ಸ್ನೇಹಿತರೆ, ಶ್ರದ್ಧಾ ಅವರ ಈ ಬೃಹತ್ ಯಶಸ್ಸಿಗೆ ಕಾರಣವೇನು ಗೊತ್ತಾ? ಅದುವೇ ಅವರ ತಳಿ ಸುಧಾರಣೆ. ಇವರು ಸಾಮಾನ್ಯ ಎಮ್ಮೆಗಳ ಬದಲು ಉತ್ತಮ ಗುಣಮಟ್ಟದ ಮುರ್ರಾ ತಳಿಯ ಎಮ್ಮೆಗಳನ್ನು ಸಾಕ್ತಾ ಇದ್ರು. ಅಷ್ಟೇ ಅಲ್ಲ, ಟೆಸ್ಟೆಡ್ ಬುಲ್ ವೀರ್ಯವನ್ನು ಬಳಸಿ ಕೃತಕ ಗರ್ಭಧಾರಣೆ ಮೂಲಕ ಉತ್ತಮ ಕರಗಳನ್ನು ಪಡಿತಾ ಇದ್ರು. ಇದರಿಂದ ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗ್ತಾ ಇತ್ತು. ಇನ್ನೊಂದು ವಿಶೇಷ ಅಂದ್ರೆ ಜೀರೋ ವೇಸ್ಟ್ ಪ್ಲಾನ್. ಇವರ ಫಾರ್ಮ್ನಲ್ಲಿ ಎಮ್ಮೆಗಳ ತ್ಯಾಜ್ಯದಿಂದ ಬಯೋಗ್ಯಾಸ್ ಪ್ಲಾಂಟ್ ನಡೆಸಲಾಗುತ್ತಿದೆ. ಇದರಿಂದ ಫಾರ್ಮ್ಗೆ ಬೇಕಾದ ಕರೆಂಟ್ ಸಿಗುತ್ತಿದೆ. ಹಾಗೆ ಉಳಿದ ಸ್ಲರಿಯಿಂದ ಎರೆಹುಳ ಗೊಬ್ಬರ ಮತ್ತು ಡಂಗ್ ಪೌಡರ್ ತಯಾರಿಸಿ ಮಾರಾಟ ಮಾಡುತ್ತಿದ್ದಾರೆ. ಹೀಗೆ ಹಾಲಿನ ಜೊತೆಗೆ ಗೊಬ್ಬರದಿಂದಲೂ ಆದಾಯ ಬರ್ತಿದೆ. ಇವರು ಬರೀ ಹಾಲನ್ನು ಡೈರಿಗೆ ಹಾಕಿ ಸುಮ್ಮನಾಗಲಿಲ್ಲ. ಹಾಲಿನಿಂದ ಪನ್ನೀರ್, ತುಪ್ಪದಂತಹ ಪದಾರ್ಥಗಳನ್ನು ತಯಾರಿಸಿ ಶ್ರದ್ಧಾ ಫಾರ್ಮ್ ಹೆಸರಿನಲ್ಲಿ ನೇರವಾಗಿ ಗ್ರಾಹಕರಿಗೆ ತಲುಪಿಸುತ್ತಿದ್ದರು. ಇದರಿಂದ ಲಾಭದ ಪ್ರಮಾಣ ಹೆಚ್ಚಾಗಿದೆ. ಒಂದು ರೂಪಾಯಿ ಸಾಲ ಇಲ್ಲದೆ ಸ್ವಂತ ದುಡಿಮೆಯಿಂದಲೇ ಈ ಬಿಸಿನೆಸ್ ಕಟ್ಟಿದ್ದಾರೆ. ಇವರ ವಾರ್ಷಿಕ ವಹಿವಾಟು ಈಗ ಬರೋಬ್ಬರಿ ಒಂದು ಕೋಟಿ ರೂಪಾಯಿ ದಾಟಿದೆ. ಈಗ ದೇಶದ ನಾನಾ ಭಾಗಗಳಿಂದ ರೈತರು ಇವರ ಫಾರ್ಮ್ಗೆ ಬಂದು ತರಬೇತಿ ಪಡೆಯುತ್ತಿದ್ದಾರೆ. ಹೆಣ್ಣು ಮಕ್ಕಳು ಮನಸ್ಸು ಮಾಡಿದರೆ ಕೃಷಿಯಲ್ಲಿ ಏನ್ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಶ್ರದ್ಧಾ ಧವನ್ ಅವರೇ ಸಾಕ್ಷಿ. ಸರಿಯಾದ ಪ್ಲಾನಿಂಗ್, ಆಧುನಿಕ ತಂತ್ರಜ್ಞಾನ ಮತ್ತು ಛಲ ಇದ್ದರೆ ಕೃಷಿಯಲ್ಲಿ ಖಂಡಿತವಾಗಿಯೂ ಲಾಭದಾಯಕ. ಶ್ರದ್ಧಾ ಅವರ ಈ ಸಾಹಸಮಯ ಕತೆ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.